ಕಾರವಾರ ತಾಲೂಕಿನಾದ್ಯಂತ ಸುರಿದ ಮಳೆಗೆ ಪ್ರವಾಹ ಸೃಷ್ಟಿಯಾಗಿ 100ಕ್ಕೂ ಹೆಚ್ಚು ಮನೆಗಳು ಜಲಾವೃತಗೊಂಡಿದ್ದು, ರಸ್ತೆಗಳಲ್ಲಿ ಸಂಚಾರ ಅಸ್ತವ್ಯಸ್ತವಾಗಿದೆ. ಹವಾಮಾನ ಇಲಾಖೆಯ ಮುನ್ಸೂಚನೆಯಂತೆ ಜಿಲ್ಲಾಡಳಿತ ಜುಲೈ 13ರಿಂದ 15ರವರೆಗೆ ರೆಡ್ ಅಲರ್ಟ್ ಘೋಷಿಸಿದೆ. ಅಂತೆಯೇ ಶನಿವಾರ ರಾತ್ರಿಯಿಂದಲೇ ಮಳೆಯ ಆರ್ಭಟ ಜೋರಾಗಿದ್ದು, ಭಾನುವಾರ ದಿನವಿಡೀ ಧಾರಾಕಾರವಾಗಿ ಸುರಿದ ಮಳೆಯಿಂದಾಗಿ ತಾಲೂಕಿನ ವಿವಿಧೆಡೆ ಪ್ರವಾಹ ಸ್ಥಿತಿ ಎದುರಾಗಿದೆ. ಹೆದ್ದಾರಿಯಲ್ಲೂ ನೀರು ತುಂಬಿಕೊಂಡು ಸಂಚಾರಕ್ಕೆ ತೊಂದರೆಯಾಗಿದೆ. ನಗರ ಸೇರಿದಂತೆ ಗ್ರಾಮೀಣ ಪ್ರದೇಶದಲ್ಲೂ ಅಬ್ಬರಿಸಿದ ಗಾಳಿ ಮಳೆಗೆ ಮರಗಳು ಧರೆಗುರುಳಿ ವಿದ್ಯುತ್ ಕಂಬಗಳಿಗೆ ಹಾನಿಯಾಗಿವೆ. ಗ್ರಾಮೀಣ ಭಾಗದಲ್ಲಿ ವಿದ್ಯುತ್ ಸಮಸ್ಯೆಯಾಗಿ ಜನರು ತೊಂದರೆ ಅನುಭವಿಸುವಂತಾಗಿದೆ. ತಗ್ಗು ಪ್ರದೇಶಗಳಲ್ಲೂ ನೀರು ತುಂಬಿಕೊಂಡು ಜನಜೀವನಕ್ಕೆ ತೊಂದರೆಯಾಗಿದೆ. ಭಾರೀ ಮಳೆಯಿಂದ ಕಾರವಾರ ತಾಲೂಕಿನ ಚಂಡಿಯಾ, ಚಂಡಿಯಾ ಐಸ್ ಫ್ಯಾಕ್ಟರಿ, ಇಡೂರ್ ಸೇರಿದಂತೆ 10ಕ್ಕೂ ಅಧಿಕ ಗ್ರಾಮಗಳಲ್ಲಿ ಪ್ರವಾಹ ಉಂಟಾಗಿದ್ದು, ಜಿಲ್ಲಾಡಳಿತದ ವಿರುದ್ಧ ಸಂತ್ರಸ್ತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಳೆಯಿಂದಾಗಿ ಈ ಭಾಗದ ಕೃಷಿ ಜಮೀನುಗಳಿಗೆ ಮಳೆ ನೀರು ನುಗ್ಗಿ ಲಕ್ಷಾಂತರ ರೂಪಾಯಿ ಹಾನಿಯಾಗಿದ್ದು, ಅಧಿಕಾರಿಗಳು ಕಾಟಾಚಾರಕ್ಕೆ ಭೇಟಿ ನೀಡಿ ಸಂತ್ರಸ್ತರ ಅಳಲು ಆಲಿಸದೆ ತೆರಳಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸರ್, ಇದು ನೆವಲ್ದವರು ಯಾವಾಗಿಂದ ಇಲ್ಲಿ ಚೆಂಡೆ ಅವರಿಗೆ ಕಾಲಿಟ್ಟಿದ್ದಾರೆ ನೋಡಿ, ಆವಾಗಿಂದ ಇದೇ ಪ್ರಾಬ್ಲಮ್ ನಡೀತಾ ಇದೆ. ವರ್ಷ ವರ್ಷ ನೀರು ತುಂಬೋದು, ಕಡೆಗೆ ನಮ್ಮ ಜಿಲ್ಲಾಡಳಿತ ಬಂದು ನೋಡಿ ಹೋಗೋದು, ಅದ್ರ ಪರಿಹಾರ ಅಂತೂ ಏನೂ ಮಾಡೋದಿಲ್ಲ. ಸುಮಾರು ಈಗ 25 ಮನೆಯಲ್ಲಿ ನೀರು ಒಳಗಡೆ ಹೋಗ್ತಾ ಇದೆ. ನಾವು ಅದ್ರ ಸಲುವಾಗಿ ಬೆಳಗಿಂದ ಸ್ವಲ್ಪ ಜನರಿಗೆ ಶಿಫ್ಟ್ ಮಾಡಿ ಹೊರಗಡೆ ಹಾಕಿದ್ದೇವೆ.
ಇದು ಇಡೂರು ಗ್ರಾಮ. ಇಲ್ಲಿ ಮೊದಲೆಲ್ಲ ನೀರು ತುಂಬುದಿಲ್ಲಾಗಿತ್ತು. ಈ ಸಲನೇ ಎಲ್ಲ ಮಳೆ ಈಗ 2-3 ವರ್ಷ ಆಯಿತು, ತುಂಬ ಮಳೆ ಬಿತ್ಕೊಂಡು ಇದು ಹಿಂಗೆ ಮಾತ್ರ ಒಂದು ಎರಡು ಮಳೆ ಬಿದ್ದರೆ ಸಾಕಾಗ್ತದೆ, ಫುಲ್ ನೀರಾಗಿ ತುಂಬ್ತದೆ. ಇದು ಮೊದಲೇ ಕೃಷಿ ಮಾಡೋದು ಭೂಮಿ ಆಗಿತ್ತು, ಎಲ್ಲರೂ ಬೆಳೆ ಎಲ್ಲ ಬೆಳೆಸ್ತಾ ಇದ್ರು. ಇವಾಗ ಬೆಳೆ ಎಲ್ಲ ಎಂಥದ್ದು ಇಲ್ಲ. ಈಗ ಇವರು ನೇವಲ್ದವರು ತಮ್ಮ ಬೇಕಾದದೆಲ್ಲ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಗೇನು ಮಾಡ್ತಾ ಇಲ್ಲ. ಇಲ್ಲಿ ಬರುದು ಯಾರಾದರೂ ಅಧಿಕಾರಿಗಳು ಬರ್ತಾರೆ, ನೋಡುದು, ಹೋಗುದು, ಅದು ಬಿಟ್ಕೊಂಡು ಮತ್ತೇನೂ ಇಲ್ಲ. ಖಾಲಿ ನೀರು ತುಂಬಿದಾಗ ಒಂದು ಬರೋದು, ಹೋಗುದು, ಅದು ಬಿಟ್ಟುಕೊಂಡು ಮತ್ತೆ ಯಾವತ್ತೂ ಬರುವುದಿಲ್ಲ. ಈಗ 2 ತಿಂಗಳು ಬರೋರು, ಜುಲೈ, ಆಗಸ್ಟ್, ಸೆಪ್ಟೆಂಬರು, ಆಮೇಲೆ ಮತ್ತೇನಿಲ್ಲ. ಅದ್ರ ಬಗ್ಗೆ ಏನೂ ತಗೊಳ್ಳೋದಿಲ್ಲ ಅಧಿಕಾರಿಗಳು. ಒಂದು 15-20 ಮನೆಗಳಿದ್ದಾವೆ. ಈಗ ಅದೆಲ್ಲ ನೀರು ತುಂಬ್ತಾ ಇದೆ. ಏನು ಯಾರು ಅಧಿಕಾರಿಗಳೆಲ್ಲ ಯಾರೂ ಬರೋದಿಲ್ಲ. ಮತ್ತು ನಾವು ಅಲ್ಲಿ ಈಗ ಬೆಳೆ ಬೆಳೆಸ್ತಿದ್ವಿ ಮೇಲ್ಗಡೆ ತರಕಾರಿಗಳು. ಈ ಸಲ ರೋಡ್ ಮಾಡಿಕೊಂಡು ಅಲ್ಲಿಂದ ನೀರು ಬರ್ತಾ ಇದೆ. ಅಲ್ಲಿ ಏನು ನೇವಲ್ದವರು ರೋಡ್ ಮಾಡಿದ್ದಾರೆ ಈ ಸಲನೇ ಅದು. ನಾವು ಬೆಳೆಗೆ ಏನು ಮಾಡೋರು? ನಮ್ಗೆ ಯಾರು ಕೊಡ್ತಾರೆ? ಅದೆಲ್ಲ ಹಾಳಾಯ್ತಲ್ಲ. ಅದ್ರಲ್ಲಿ ಒಂದು ಜೀವನ ಮಾಡ್ತಾಯಿದ್ರು ಜನಗಳು, ಅದು ಹಾಳು ಮಾಡಿದ್ರು ಅವರು. ಈಗ ಏನು ಮಾಡೋ ಅವ್ರು? ತಮಗೆ ಬೇಕಾದದ್ದೆಲ್ಲ ಅಧಿಕಾರಿಗಳು ಏನೇನು ಬೇಕಲ್ಲ, ಇವರು ನೇವಲ್ ಬೇಸಿನವ್ರು ತಮ್ಮದು ಮಾಡ್ಕೊಳ್ತಾ ಇದ್ದಾರೆ. ತಮ್ಮದು ಬಿಟ್ಕೊಂಡು ಬೇರೆಯವ್ರಿಗೆ ಏನು ಬೇಕಾದ ಅದೇನಿಲ್ಲ, ತಮ್ಮದು ಎಲ್ಲನೂ ಸರಿ ಮಾಡ್ಕೊಳ್ತಾ ಇದ್ದಾರೆ.
Canara Plus News, Karwar.